Geeta Shivaraj Kumar ಗೆಲ್ತಾರೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳೇ ಶ್ರೀರಕ್ಷೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಹೇಳಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, shivamogga ಕ್ಕೆ ಆಗಮಿಸಿ ಅವರು ಇಲ್ಲಿಯೇ ಠಿಕಾಣಿ ಹೂಡಲಿದ್ದಾರೆ. ರಾಜ್ಯ ಸರ್ಕಾರ ನೀಡಿರುವ ಗ್ಯಾರಂಟಿಗಳು ಎಲ್ಲರ ಮನೆಯನ್ನ ತಲುಪಿವೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೇವೆ ಎಂಬ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಪಕ್ಷದಿಂದ ಸುಮಾರು ಏಳು ಅಭ್ಯರ್ಥಿ, ಏಳಲ್ಲ ಏಳು ಅಭ್ಯರ್ಥಿಗಳನ್ನು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಜಿಲ್ಲೆ ಜೊತೆಗೆ shivamoggaನೂ ಕೂಡ ಇವತ್ತು ಘೋಷಣೆ ಮಾಡಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರನ್ನ ಪಕ್ಷದ ವತಿಯಿಂದ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಘೋಷಣೆಯನ್ನು ಮಾಡಿ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಅದಕ್ಕೆ ವರಿಷ್ಠರಿಗೆ, ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಮುಖಂಡರಿಗೂ ಕೂಡ ಮತ್ತು ಎಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಚುನಾವಣೆಯನ್ನು ಭಾಳ ಚೆನ್ನಾಗಿ, ಯಾಕೆಂದರೆ ಮುಂಚೆನೂ ಕೂಡ ಚುನಾವಣೆ ನಾನು ಎಂ ಪಿ ಚುನಾವಣೆ ಮಾಡಿರ್ತಕ್ಕಂಥದ್ದು ಬೇರೆ ಪಕ್ಷದಲ್ಲಿದ್ದು ನಾವು ಮಾಡಿದ್ವಿ. ಒಂದ್ಸತಿ ವೈಯಕ್ತಿಕವಾಗಿ ಬೇರೆ ಪಕ್ಷದಲ್ಲಿದ್ದೆ, ಇನ್ನೊಂದ್ಸತಿ ಕೋಲಿಷನ್ ಗೌರ್ಮೆಂಟಲ್ಲಿ ನಾನೇ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಇದ್ದಾಗ ನನ್ನನ್ನು ಅಧಿಕೃತವಾಗಿ ಜೆ ಡಿ ಎಸ್ ಪಕ್ಷದಿಂದ ನಿಲ್ತಕ್ಕಂಥ ಒಂದು ಅವಕಾಶ ಎರಡು ಸತಿ ಕೂಡ ಆ ಸಂದರ್ಭದಲ್ಲೂ ಸಿಕ್ಕಿತ್ತು. ಗೀತಾ ಶಿವರಾಜ್ ಕುಮಾರ್ ಅವರು ಮುಂಚೆ ಅವತ್ತು ಕಷ್ಟದ ಕಾಲನೂ ಕೂಡ ನಾನು ಇಲ್ಲ ಅಂತ ಹೇಳೋದಿಲ್ಲ, ಆದರೂ ಕೂಡ ಪಕ್ಷದ ವತಿಯಿಂದ ಒಂದು ತೀರ್ಮಾನ ತಗೊಂಡಾಗ ಗೀತಕ್ಕವರು ಅದನ್ನು ತೀರ್ಮಾನವನ್ನು ತಗೊಂಡು, ಇಲ್ಲ ಪಕ್ಷದ ಒಂದು ವಿಚಾರದ ಮೇಲೆ ಏನು ತೀರ್ಮಾನ ಆಗುತ್ತೆ ನಾವು ನಿಲ್ತೀವಿ ಅಂತ ಹೇಳಿ ಅವತ್ತು ನಾವು ನಿಂತ್ವಿ. ಆ ಸಂದರ್ಭದಲ್ಲಿ ಸೋಲನ್ನು ಅನುಭವಿಸ್ಬೇಕಾಯ್ತು. ಅದಾದಮೇಲೆ ಮತ್ತೆ ನನಗೆ ಕೋಲಿಷನ್ ಸಂದರ್ಭದಲ್ಲೂ ಕೂಡ ನಾನು ನಂದೇ ಆಗಿರ್ತಕ್ಕಂಥ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಒಂದು ಸಬ್ಸ್ಟ್ಯಾನ್ಷಿಯಲ್ ಒಳ್ಳೆ ಮತಗಳನ್ನು ಕೂಡ ಬಂದಿದ್ರು. ಮತ್ತು ನನಗನ್ಸುತ್ತೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಿದ್ರೆ ಉತ್ತರ ಬೇರೆ ಇರೋದು, ನನ್ನ ನನ್ನ ಅನಾಲಿಸಿಸು ಮತ್ತು ಈವನ್ ಕಾಂಗ್ರೆಸ್ ಅವ್ರದ್ದು ಕೂಡ ಅದು ಒಂದು ಭಾಗ. ಆದರೆ ಇವತ್ತು ವಿಜಯ್ ಕುರಿ ಇವತ್ತು ನನಗನ್ಸುತ್ತೆ ವಾತಾವರಣ ತುಂಬ ಚೆನ್ನಾಗಿದೆ. ಕಾರಣ ಒಂದೇ ಒಂದು, ಯಾರು ವಿರೋಧ ಪಕ್ಷದವರು ಏನು ಹೇಳ್ತಾರೆ ಅದನ್ನೆಲ್ಲ ಎರಡನೇ ಪ್ರಶ್ನೆ. ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆಯ ಚುನಾವಣೆ ಪೂರಕವಾಗಿ ಏನು ಮತದಾರರ ಬಳಿಗೆ ಹೋದಾಗ ಅವರ ಮತವನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ನಮಗೆ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಗೊಂದಲ ಆಗಲಿಲ್ಲ. ನಾವು ಹೇಳಿದ್ವಿ, ಗ್ಯಾರಂಟಿಗಳ ಬಗ್ಗೆ ಹೇಳಿದ್ವಿ, ಈ ರೀತಿ ಯಾಕೆ ನಾವು ಈ ಸಹಕಾರ ಮಾಡ್ತೀವಿ ಅಂತ. ಏನೇ ಒಂದು ಕಾರ್ಯಕ್ರಮ ಕೊಡಬೇಕಾದ್ರೆ ಸುಮ್ಮನೆ ಹಾಗೆ ಬುಲ್ಡೆ ಬಿಡ್ಕೊಂಡು ಇಲ್ಲ ಇದನ್ನ ಕೊಟ್ಟು ಬಿಡ್ತೀವಿ ಈ ಕಾರ್ಯಕ್ರಮ ನೋಡಿ ಅಲ್ಲಿ.